ಊಟಕ್ಕೊಂದು ದಿಢೀರಾಗಿ ಮಾಡುವಂತಹ ಒಂದು ಸಾರಿನ ರೆಸಿಪಿಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಬೇಳೆ ಹಾಕಬೇಕಂತಿಲ್ಲ, ಟೊಮೆಟೊ ಬೇಕಂತನೂ ಇಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಬೇಸಿಗೆಗೊಂದು ಹಿತಕರವಾದಂತಹ ಅಡುಗೆ ಕಾಯಿ ಹಾಲಿನ ಸಾರು. ತುಂಬಾ ರುಚಿ ರುಚಿಯಾಗಿರುತ್ತೆ, ಮಾಡೋದು ಸಹ ಅಷ್ಟೇ ಸುಲಭ. ಬನ್ನಿ ಈ ಕಾಯಿ ಹಾಲಿನ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇದಕ್ಕೊಂದು ಸಣ್ಣ ಪೌಡರ್ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಕುಟಾಣಿಗೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ, ಒಂದು ಚಮಚದಷ್ಟು ಕಾಳುಮೆಣಸು. ನಾನು ಬಿಳಿ ಕಾಳುಮೆಣಸು ತೊಗೊಂಡಿದ್ದೀನಿ, ನೀವು ಯಾವ್ದು ಸಹ ತೊಗೋಬೋದು. ಜಾಸ್ತಿ ಮಾಡ್ತಾಯಿದ್ರೆ ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ಇಲ್ಲಿ ಒಂದು ಐದಾರು ಎಸಳಿನಷ್ಟು ನಾಟಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ. ಹಾಗಾಗಿ ಇದನ್ನು ಸಿಪ್ಪೆ ತೆಗಿಬೇಕಂತಿಲ್ಲ, ತುಂಬ ತೆಳುವಾಗಿರುತ್ತೆ ಅದರ ಸಿಪ್ಪೆ. ಹಾಗಾಗಿ ನಂತರ ಒಂದು ಅರ್ಧ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸಾಂಬಾರು ಈರುಳ್ಳಿ ಇದ್ದರೆ ಅದನ್ನು ತೊಗೊಳ್ಳಿ, ಚೆನ್ನಾಗಾಗತ್ತೆ. ಇದನ್ನೆಲ್ಲ ಜಜ್ಜಿ ಈ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು. ಆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಜಜ್ಕೊಂಡ್ರೆ ಸಾಕಾಗತ್ತೆ. ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಇಲ್ಲಿ ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೆ. ಅದರ ರಸವನ್ನು ಕಿವಿಚಿ ಹುಣಸೆ ಹಣ್ಣಿನ ನೀರನ್ನು ಹಾಕೋತಾ ಇದ್ದೀನಿ. ಇದಕ್ಕೆ ಮತ್ತೆ ಒಂದು ಕಪ್ಪಿನಷ್ಟು ನೀರನ್ನು ಸೇರಿಸ್ಬಿಟ್ಟು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಒಲೆ ಮೇಲೆ ಇಟ್ಟು ಇದನ್ನು ಕುದಿಲಿಕ್ಕೆ ಬಿಡ್ತೇನೆ. ಈ ಸಾರಿಗೆ ಬೆಲ್ಲ ಹಾಕುವಂಥ ರೂಢಿ ಇಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನೀವು ಬೇಕಿದ್ರೆ ಒಂದು ಅರ್ಧ ಚಮಚ ಬೆಲ್ಲವನ್ನು ಹಾಕ್ಕೋಬೋದು. ಕಾಯಿ ಹಾಲಾಗಿರೋದ್ರಿಂದ ಅದೇ ಚೆನ್ನಾಗಿ ಸಿಹಿ ಇರುತ್ತೆ, ಹಾಗಾಗಿ ಬೆಲ್ಲ ಬೇಕಾಗೋದಿಲ್ಲ. ಇಲ್ಲಿ ಎರಡು ಕಪ್ಪಿನಷ್ಟು ಕಾಯಿ ಹಾಲನ್ನು ಹಾಕ್ತಾ ಇದ್ದೇನೆ ನಾನು, ದಪ್ಪವಾಗಿ ತೆಗೆದಂತಹ ಕಾಯಿ ಹಾಲು. ಮತ್ತು ಖಾರಕ್ಕೆ ಒಂದು ಎರಡು ಹಸಿಮೆಣಸಿನ್ಕಾಯಿನ ಸೀಳಿ ಹಾಕ್ತಾ ಇದ್ದೇನೆ, ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು. ಕಾಯಿ ಹಾಲು ಹಾಕಿದ ಮೇಲೆ ನೀವು ಇದನ್ನು ಕುದಿಸ್ಬೇಕಂತ ಇಲ್ಲ, ಜಸ್ಟ್ ಹಾಕಿದ ತಕ್ಷಣ ಈ ರೀತಿ ಸಣ್ಣಗೆ ಒಂದು ಕುದಿ ಬರ್ತಾ ಇದೆ ಅಂತ ಅನ್ನುವಾಗ ಫ್ಲೇಮನ್ನು ಆಫ್ ಮಾಡಿಬಿಡಿ. ಬಾಕಿ ಸಾರು ಥರ ತುಂಬ ಕುದಿಸ್ಬೇಕಂತ ಇಲ್ಲ, ತುಂಬ ಕುದಿಸಿದ್ರೆ ಅದು ಒಡೆದು ಹೋದಂಗೆ ಆಗತ್ತೆ. ಕಾಯಿ ತುರಿಯನ್ನು ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಸೋಸ್ಕೊಂಡ್ರೆ ನಿಮಗೆ ಕಾಯಿ ಹಾಲು ಸುಲಭದಲ್ಲಿ ಸಿಗತ್ತೆ. ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ಒಂದು ಚಮಚ ಎಣ್ಣೆ, ಬಿಸಿ ಆದಮೇಲೆ ಸಾಸಿವೆ, ಒಂದು ಕಾಲು ಚಮಚದಷ್ಟು ಮೆಂತೆ ಹಾಕ್ತಾ ಇದ್ದೀನಿ, ಒಂದು ಮುರಿದಿರುವಂತಹ ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಬಾಡಿಸಿದಂತಹ ಒಗ್ಗರಣೆಯನ್ನು ಸಾರಿಗೆ ಕೊಟ್ಟರೆ ರುಚಿಕರವಾಗಿರುವಂತಹ ಕಾಯಿ ಹಾಲಿನ ಸಾರು ತಯಾರಾಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ, ಮಧ್ಯಾಹ್ನದ ಊಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಟೊಮೆಟೊ ಸಾರು, ಬೇಳೆ ಸಾರು ಅದೆಲ್ಲ ಮಾಡಿರ್ತೀರಲ್ವ, ಖಂಡಿತ ತೆಂಗಿನಕಾಯಿನ ಉಪಯೋಗಿಸಿ ಈ ಸಾರನ್ನು ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ನೋಡಿದ್ರಲ್ಲ, ಸುಲಭ ಇದೆ, ಮತ್ತೆ ಯಾಕೆ ತಡ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.